ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಪೂಜಾ ಪುನಸ್ಕಾರ, ಹಬ್ಬ ಹರಿದಿನಗಳಿಗೆ ಬಹಳ ಮಹತ್ವವಿದೆ. ತಮ್ಮ ಇಷ್ಟಗಳನ್ನು ದೇವರ ಪೂಜಾ ಯಜ್ಞಯಾಗಾದಿಗಳಿಂದ ಪೂರೈಸಿಕೊಳ್ಳುವುದು ಮತ್ತು ಆಧ್ಯಾತ್ಮದೆಡೆಗೆ ತಮ್ಮ ಜೀವನವನ್ನು ಕೊಂಡೊಯ್ಯುವುದು, ತನ್ನ ಕನಸುಗಳನ್ನು ಇಷ್ಟದೇವರ ಬಳಿ ಪ್ರಾರ್ಥಿಸಿ ಸಿದ್ಧಿಸಿಕೊಳ್ಳುವುದು ಇವೆಲ್ಲವೂ ತಲತಲಾಂತರಗಳಿಂದ ಬಂದ ಆಚರಣೆಗಳು. ಕಾಲಕಾಲಕ್ಕೆ ದೇವರ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಹಬ್ಬ ಹರಿದಿನಗಳನ್ನೆಲ್ಲ ತಪ್ಪದೇ ಮಾಡಿ ದೇವರ ಕೃಪೆಗೆ ಪಾತ್ರರಾಗುವುದು ನಮ್ಮ ಸಂಸ್ಕೃತಿ. ಅಂತಹ ಹಬ್ಬಗಳಲ್ಲಿ ಈ ತುಳಸಿ ಹಬ್ಬವೂ ಸಹ ಒಂದು. ಇಂದು ಈ ಹಬ್ಬದ ಮಹತ್ವ ಮತ್ತು ಅದರ ಪ್ರಾಮುಖ್ಯತೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಮತ್ತಷ್ಟು ಸಪೋರ್ಟ್ ಮಾಡಿ. tulasi habbada mahatva ಹಾಗೂ ಪ್ರಾಮುಖ್ಯತೆ, ತುಳಸಿ ವಿವಾಹದ ಮಹತ್ವ ಮತ್ತು ಅದರ ಸಂದೇಶದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಭಾರತೀಯ ಹಿಂದೂ ಧರ್ಮವು ಅತ್ಯಂತ ಪುರಾತನ ಧರ್ಮ. ಅನೇಕ ಧರ್ಮಗ್ರಂಥಗಳು, ಆಚರಣೆಗಳು ಹಾಗೂ ಸನಾತನ ಪದ್ಧತಿಯನ್ನು ಒಳಗೊಂಡಿದೆ. ನಾವೆಲ್ಲರೂ ಪ್ರಕೃತಿಯನ್ನು ದೇವತೆ ಎಂದು ಪೂಜಿಸುವ ಸಂಸ್ಕೃತಿ ನಮ್ಮದು. ಪ್ರಕೃತಿಯಲ್ಲಿ ಇರುವ ಪ್ರಾಣಿ, ಪಕ್ಷಿ ಹಾಗೂ ಹಲವಾರು ಸಸ್ಯಗಳನ್ನು ಅತ್ಯಂತ ಪವಿತ್ರ ಎಂದು ಪರಿಗಣಿಸುತ್ತೇವೆ. ಕೆಲವು ಸಸ್ಯಗಳನ್ನು ದೇವರ ಪೂಜೆಗೆ ಬಳಸುತ್ತೇವೆ. ಅಷ್ಟೇ ಅಲ್ಲದೆ ಪ್ರಕೃತಿಯಲ್ಲಿ ಸಿಗುವ ಸಸ್ಯಗಳು ಅನೇಕ ರೀತಿಯ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಹಾಗಾಗಿ ಹಿಂದೂ ಧರ್ಮದಲ್ಲಿ ಕೆಲವು ಸಸ್ಯಗಳಿಗೆ ವಿಶೇಷ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಅಂತಹ ಅದ್ಭುತ ಸ್ಥಾನದಲ್ಲಿ ಇರುವ ಸಸ್ಯಗಳಲ್ಲಿ ತುಳಸಿಯೂ ಸಹ ಒಂದು. ತುಳಸಿ ಗಿಡ ಅಷ್ಟೊಂದು ಪವಿತ್ರ ಏಕೆಂದರೆ ತುಳಸಿ ಹಬ್ಬವನ್ನು ಏಕೆ ಆಚರಣೆ ಮಾಡುತ್ತೇವೆಂದರೆ ಅದರ ಮಹತ್ವ ಮತ್ತು ಪ್ರಾಮುಖ್ಯತೆ ಹಾಗೂ ತುಳಸಿ ವಿವಾಹದ ಮಹತ್ವ ಮತ್ತು ಅದರ ಸಂದೇಶದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಹಿಂದೂ ಧರ್ಮದಲ್ಲಿ ಸನಾತನ ಕಾಲದಿಂದಲೂ ಅನೇಕ ಸಸ್ಯಗಳಿಗೆ ಮತ್ತು ಮರಗಳಿಗೆ ಪವಿತ್ರ ಸ್ಥಾನವನ್ನು ನೀಡಿದ್ದೇವೆ. ಅವುಗಳಲ್ಲಿ ದೇವರನ್ನು ಕಾಣುತ್ತೇವೆ. ಇಂತಹ ಸಸ್ಯಗಳಲ್ಲಿ ತುಳಸಿ ಗಿಡವೂ ಸಹ ಒಂದು. ಎಲ್ಲರ ಮನೆಯ ಮುಂದೆ ತುಳಸಿ ಕಟ್ಟೆಯನ್ನು ನೋಡೇ ನೋಡುತ್ತೇವೆ. ಎಲ್ಲರ ಮನೆಯ ಮುಂದೆ ಇರುವ ತುಳಸಿ ಕಟ್ಟೆಯನ್ನು ದಿನನಿತ್ಯವೂ ಪೂಜೆ ಮಾಡುತ್ತಾರೆ. ಇದನ್ನು ಪವಿತ್ರ ತುಳಸಿ ಎಂದು ಕರೆಯುತ್ತೇವೆ. ಅಷ್ಟೇ ಅಲ್ಲದೆ ತುಳಸಿಯನ್ನು ಶುದ್ಧತೆಯ ಸಂಕೇತವೆಂದು ಪರಿಗಣಿಸುತ್ತೇವೆ.
ಪ್ರತಿನಿತ್ಯ ಎದ್ದು ದೇವರ ಪೂಜೆ ಮುಗಿಸಿ ನಂತರ ಮನೆಯ ಮುಂದೆ ಇರುವ ತುಳಸಿ ಕಟ್ಟೆಗೆ ಪೂಜೆ ಮಾಡುವುದು ವಾಡಿಕೆಯಾಗಿದೆ. ಯಾಕೆಂದರೆ ತುಳಸಿಯನ್ನು ಲಕ್ಷ್ಮೀದೇವಿಯ ಅವತಾರವೆಂದು ಭಾವಿಸಲಾಗಿದೆ. ಅಷ್ಟೇ ಅಲ್ಲದೆ ತುಳಸಿ ವಿವಾಹವು ಶ್ರೀಕೃಷ್ಣನ ಪೌರಾಣಿಕ ವಿವಾಹವನ್ನು ಸೂಚಿಸುತ್ತದೆ. ಇದು ತುಳಸಿ ಸಸ್ಯದೊಂದಿಗೆ ವಿಷ್ಣುವಿನ ಅವತಾರವಾಗಿದೆ. ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಪೂಜೆಯ ಪ್ರಮುಖ ಪಾತ್ರವಿರುತ್ತದೆ. ಏನಿದು ತುಳಸಿ ವಿವಾಹ ಎಂದರೆ, ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಪೂಜಿಸುವುದಲ್ಲದೆ ತುಳಸಿ ವಿವಾಹ ಎಂದು ಕೂಡ ಮಾಡಲಾಗುತ್ತದೆ. ಇದಕ್ಕೂ ಕೂಡ ಹಲವು ಕಾರಣಗಳಿವೆ. ಮುಖ್ಯವಾಗಿ ತುಳಸಿ ವಿವಾಹವು ಕಾರ್ತೀಕ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಆಚರಿಸಲಾಗುವ ಪೂಜ್ಯ ಹಿಂದೂ ಆಚರಣೆಯಾಗಿದೆ. ಇದನ್ನು ಸಾಮಾನ್ಯವಾಗಿ ದೇವ್ ಉತಾನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ತುಳಸಿ ದೇವಿಯ ಪವಿತ್ರ ವಿವಾಹ ಮತ್ತು ಶಾಲಿಗ್ರಾಮ್ ವಿಷ್ಣುವಿನ ಪ್ರಾತಿನಿಧ್ಯ ಎಂದು ಕರೆಯುವ ಅತ್ಯಂತ ಭಕ್ತಿಯಿಂದ ನಡೆಯುತ್ತದೆ. ಈ ಪವಿತ್ರ ಒಕ್ಕೂಟವು ಸಮೃದ್ಧಿ, ಶಾಂತಿ ಮತ್ತು ದೈವಿಕ ಆಶೀರ್ವಾದಗಳನ್ನು ತರುತ್ತದೆ ಎಂದು ನಂಬಿಕೊಂಡು ಬಂದಿದ್ದೇವೆ. ತುಳಸಿ ವಿವಾಹದ ದಂತಕಥೆಯು ಪ್ರಾಚೀನ ಹಿಂದೂ ಗ್ರಂಥಗಳಲ್ಲಿ, ನಿರ್ದಿಷ್ಟವಾಗಿ ಪದ್ಮಪುರಾಣ ಮತ್ತು ಬ್ರಹ್ಮವೈವರ್ತ ಪುರಾಣಗಳಲ್ಲಿ ಕಾಣಬಹುದು. ಹಿಂದೂ ಕ್ಯಾಲೆಂಡರ್ನಲ್ಲಿ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ 12ನೇ ದಿನದಂದು ತುಳಸಿ ವಿವಾಹವನ್ನು ಆಚರಿಸುತ್ತೇವೆ. ಈ ಆಚರಣೆಯಲ್ಲಿ ಪ್ರಬೋಧಿನಿಯ ಏಕಾದಶಿಯಿಂದ ಕಾರ್ತೀಕ ಪೂರ್ಣಿಮಾದವರೆಗೆ ಯಾವುದೇ ಸಮಯದಲ್ಲಿ ಈ ಆಚರಣೆಯು ನಡೆಯಬಹುದು. ಕೆಲವೊಮ್ಮೆ 5 ದಿನಗಳ ಕಾಲ ನಡೆಯುವ ಈ ಉತ್ಸವ ಕಾರ್ತೀಕ ಮಾಸದ ಹುಣ್ಣಿಮೆಯ ದಿನದಂದು ಕೊನೆಗೊಳ್ಳುತ್ತದೆ. ತುಳಸಿ ವಿವಾಹವು ಹಿಂದೂ ಮದುವೆಯ ಋತುವಿನ ಆರಂಭ ಮತ್ತು ಮಳೆಗಾಲದ ಅಂತ್ಯವನ್ನು ಸೂಚಿಸುತ್ತದೆ. ಈ ವರ್ಷದಲ್ಲಿ ಅಂದರೆ 2024ರಲ್ಲಿ ನವೆಂಬರ್ 13ರಂದು ತುಳಸಿ ವಿವಾಹವನ್ನು ನಡೆಸುತ್ತೇವೆ. ಈ ಪುಣ್ಯ ದಿನದಂದು ಎಲ್ಲರೂ ಈ ಹಬ್ಬವನ್ನು ಆಚರಿಸಿ ದೇವರ ಕೃಪೆಗೆ ಪಾತ್ರರಾಗೋಣ. ಸನಾತನ ಧರ್ಮದಲ್ಲಿ ತುಳಸಿಯು ಸಂಪತ್ತು, ಸಮೃದ್ಧಿ ಮತ್ತು ಯೋಗಕ್ಷೇಮದ ದೇವತೆಯಾದ ಲಕ್ಷ್ಮೀ ದೇವಿಯ ಮೂರ್ತ ರೂಪವಾಗಿ ಉನ್ನತ ಸ್ಥಾನವನ್ನು ಹೊಂದಿದೆ. ಸಾಲಿಗ್ರಾಮವು ಬ್ರಹ್ಮಾಂಡದ ರಕ್ಷಕನಾದ ವಿಷ್ಣುವನ್ನು ಪ್ರತಿನಿಧಿಸುತ್ತದೆ. ತುಳಸಿ ಮತ್ತು ಸಾಲಿಗ್ರಾಮ್ ನಡುವಿನ ವಿವಾಹವು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ದೈವಿಕ ಒಕ್ಕೂಟವನ್ನು ಸಂಕೇತಿಸುತ್ತದೆ. ಈ ಆಚರಣೆಯನ್ನು ನಡೆಸುವವರಿಗೆ ಅಪಾರ ಆಶೀರ್ವಾದವನ್ನು ನೀಡುತ್ತದೆ. ಹಾಗಾಗಿ ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹಕ್ಕೆ ಅತ್ಯಂತ ಮಹತ್ವವಿದೆ.
ಈ tulasi habba ಅಥವಾ ತುಳಸಿ ವಿವಾಹವನ್ನು ಹೇಗೆ ಆಚರಿಸಬೇಕೆಂದು ಈಗ ನೋಡೋಣ. ತುಳಸಿ ವಿವಾಹವು ಚಾತುರ್ಮಾಸ್ನ 4 ತಿಂಗಳ ಅವಧಿಯ ಅಂತ್ಯವನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ವಿಷ್ಣುವು ನಿದ್ರಿಸುತ್ತಾನೆ ಎಂದು ನಂಬಲಾಗಿದೆ. ದೇವ್ ಉತ್ಥನಿ ಏಕಾದಶಿಯಂದು ಭಗವಾನ್ ವಿಷ್ಣುವು ತನ್ನ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ ಮತ್ತು ಮದುವೆಯಂತಹ ಮಂಗಳಕರ ಸಮಾರಂಭಗಳು ಮತ್ತೆ ಸಂಭವಿಸಲು ಅನುಮತಿಸಲಾಗಿದೆ. ತುಳಸಿ ವಿವಾಹ ಸಮಾರಂಭವನ್ನು ಎಲ್ಲ ಹಿಂದೂ ವಿವಾಹ ವಿಧಿಗಳೊಂದಿಗೆ ನಡೆಸಲಾಗುತ್ತದೆ. ತುಳಸಿಯನ್ನು ವಧುವಿನಂತೆ ಅಲಂಕರಿಸಬೇಕು ಮತ್ತು ಸಾಲಿಗ್ರಾಮವನ್ನು ವರನಂತೆ ಅಲಂಕರಿಸಲಾಗುತ್ತದೆ. ನಂತರ ಒಂದು ಮದುವೆ ಮಂಟಪವನ್ನು ಚಿಕ್ಕದಾಗಿ ಅಲಂಕರಿಸಿ ಮತ್ತು ಅದನ್ನು ಸ್ಥಾಪಿಸಿ ತುಳಸಿ ವಿವಾಹವನ್ನು ನಡೆಸಲಾಗುತ್ತದೆ. ತುಳಸಿ ಗಿಡವನ್ನು ಸೀರೆಯುಟ್ಟು, ಬಳೆಗಳು, ಆಭರಣಗಳು ಮತ್ತು ಕೆಂಪು ಕುಂಕುಮದಿಂದ ವಧುವಿನಂತೆ ಅಲಂಕರಿಸಬೇಕು ಮತ್ತು ಸಾಲಿಗ್ರಾಮವನ್ನು ಪ್ರತಿನಿಧಿಸುವ ಕಲ್ಲನ್ನು ತುಳಸಿಯ ಪಕ್ಕದಲ್ಲಿರುವ ಮಂಟಪದಲ್ಲಿ ಇರಿಸಬೇಕು. ತುಳಸಿ ಮತ್ತು ಸಾಲಿಗ್ರಾಮ ಎರಡಕ್ಕೂ ಹೂವುಗಳು, ಸಿಹಿ ತಿಂಡಿಗಳು ಮತ್ತು ಸಾಂಪ್ರದಾಯಿಕ ಹಿಂದೂ ವಿವಾಹದ ವಸ್ತುಗಳನ್ನು ಇರಿಸಿ ಮದುವೆ ಸಮಾರಂಭವು ಹಿಂದೂ ವಿವಾಹದ ಆಚರಣೆಗಳನ್ನು ಅನುಸರಿಸುತ್ತದೆ. ಹಿಂದೂ ವಿವಾಹವನ್ನು ಹೇಗೆ ನಡೆಸುತ್ತೇವೆಯೋ ಅದೇ ರೀತಿ ತುಳಸಿ ಮತ್ತು ಸಾಲಿಗ್ರಾಮಕ್ಕೆ ನಡೆಸಿ ಮಂಟಪದ ಸುತ್ತಲೂ 7 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಇದೆಲ್ಲದರ ನಂತರ ಸಾಂಪ್ರದಾಯಿಕ ನೈವೇದ್ಯಗಳನ್ನು ಮಾಡಿ ಖೀರ್ ಅಥವಾ ಪೂರಿಗಳನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಸಮಾರಂಭದ ನಂತರ ಅದನ್ನು ಪ್ರಸಾದವಾಗಿ ಎಲ್ಲರಿಗೂ ವಿತರಿಸಬೇಕು. ಹೀಗೆ ಹಿಂದೂ ಸಂಪ್ರದಾಯದ ಪ್ರಕಾರ ತುಳಸಿ ಮತ್ತು ಸಾಲಿಗ್ರಾಮಕ್ಕೆ ವಿವಾಹವನ್ನು ಮಾಡಿ ಅದರ ಕೃಪೆಗೆ ಪಾತ್ರರಾಗುವುದು ತುಂಬ ಒಳ್ಳೆಯದು. ಈ ಆಚರಣೆಯನ್ನು ಕ್ರಮಬದ್ಧವಾಗಿ ಮಾಡುವುದರಿಂದ ಅಷ್ಟಲಕ್ಷ್ಮಿಯರ ಕೃಪೆಗೆ ಪಾತ್ರರಾಗಿ ತಮ್ಮ ಜೀವನದ ಕಷ್ಟಗಳನ್ನೆಲ್ಲ ನೀಗಿಸಿಕೊಳ್ಳುತ್ತಾರೆ ಮತ್ತು ತಮ್ಮ ಮನೆಯಲ್ಲಿ ಇರುವ ತೊಂದರೆಗಳನ್ನೆಲ್ಲ ಹೋಗಲಾಡಿಸಿ ಅಷ್ಟಲಕ್ಷ್ಮಿಯರು ಮನೆಯಲ್ಲಿ ನೆಲೆಸಿ ನಮಗೆಲ್ಲ ಆಶೀರ್ವದಿಸುತ್ತಾರೆ. ನೀವು ಸಹ ಈ ಆಚರಣೆಯನ್ನು ಮಾಡಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಿರಿ. ನಿಮ್ಮೆಲ್ಲರಿಗೂ ಆ ಲಕ್ಷ್ಮೀದೇವಿ ಒಳ್ಳೆಯದನ್ನು ಮಾಡಲಿ ಎಂದು ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವಿಡಿಯೋ ನೋಡುತ್ತಿರುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಷಯವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.